ಶ್ರೀ ಪಂಚಾಕ್ಷರಿ ಜಾತ್ರೆ ಮಹೋತ್ಸವ ಸುಲ್ತಾನಪುರ devadurg. ಸುಲ್ತಾನಪುರ ಗ್ರಾಮದಲ್ಲಿ ನಡೆದ ಶ್ರೀ ಪಂಚಾಕ್ಷರಿ ಜಾತ್ರೆ ಮಹೋತ್ಸವ ಅಂಗವಾಗಿ ಉಚಿತ ಸಾಮೂಹಿಕ ವಿವಾಹ ಹಾಗೂ ಆಯಾಚಾರ ದೀಕ್ಷೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆಯಿತು. ಶ್ರೀ ಪಂಚಾಕ್ಷರಿ ಜಾತ್ರೆ ಮಹೋತ್ಸವ ಅಂಗವಾಗಿ ಸರ್ವಧರ್ಮದವರಿಗೆ ಉಚಿತ ಸಾಮೂಹಿಕ ವಿವಾಹವನ್ನು ಆಯೋಜಿಸಲಾಗಿತ್ತು. ಶ್ರೀ ಶಂಭು ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನವ ಜೋಡಿಗಳು ವಿವಾಹವಾದರು. ಹರಗುರು ಚರಮೂರ್ತಿಗಳು, ಸಚಿವರು, ಶಾಸಕರು, ಚುನಾಯಿತ ಜನಪ್ರತಿನಿಧಿಗಳು, ಗಣ್ಯರು, ಗುರು ಹಿರಿಯರು ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ನೂತನ ವಧುವರರಿಗೆ ಗಣ್ಯರು ಶುಭವನ್ನು ಕೋರಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಬೂದಿ ಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಗಬ್ಬೂರು, ವೀರ ತಪಸ್ವಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಗಬ್ಬೂರು ಹಾಗೂ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ರಾಯಚೂರು ಹಾಗೂ ಮಾನ್ಯ ಬುಡ್ಡನಗೌಡ ಜಾಗಟ್ಕಲ್ ಜೆಡಿಎಸ್ ಪ್ರಭಾವಿ ಮುಖಂಡರು devadurg, ಚಾಮರಾಜ ಮಾಲಿ ಪಾಟೀಲ್ ರಾಜ್ಯ ಗೌರವ ಅಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಮಠದ ಮಠಾಧೀಶರು, ಮಠದ ಭಕ್ತರು ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ರು. ವರದಿ ಕೆ ಅಮೃತಾ ಪಾಟೀಲ್, suddi nine TV, devadurg.
ಭೂಗರ್ಭದಲ್ಲಿ ಅವರು ಲಿಂಗದ ಲಿಂಗೈಕ್ಯರಾದ್ರು, ಬ್ರಹ್ಮದಲ್ಲಿ ಬ್ರಹ್ಮಲೀನರಾಗಿ ಕೂಡ ಇವತ್ತು ತಮ್ಮ ದಿವ್ಯ ಶಕ್ತಿ ತಪೋಶಕ್ತಿಯಿಂದ ಸುಲ್ತಾನಪುರದ ಬೃಹನ್ ಮಠ ಹತ್ತು ವರ್ಷಗಳ ಅತ್ಯಂತ ಕಡಿಮೆ ಸಮಯದಲ್ಲಿ ಸುಲ್ತಾನಪುರದ ಕಿರಿಯ ಈಗಿನ ಶ್ರೀಗಳ ಪಟ್ಟಾಧಿಕಾರ ಆಗುವಾಗ ಈಗಿನ ಪ್ರಸ್ತುತ ವರ್ತಮಾನದ ಕಿರಿಯ ಕಾಶಿಪುರ ಜಗದ್ಗುರು ಆಗಿರ್ತಕ್ಕಂಥ ಮಲ್ಲಿಕ.